Hi hello ನಮಸ್ತೆ friends, welcome back to my channel. So ಇವತ್ತು ಮಾರ್ನಿಂಗಿಂದನೇ ಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ ಅಂತ ಆಲ್ರೆಡಿ ಗೊತ್ತಿರುತ್ತೆ, ನನ್ನ ಮಗಳ ಬರ್ಡೇ ಸೀರೀಸೇ ನಾನು ಅಪ್ಲೋಡ್ ಮಾಡ್ತಾ ಇರೋದು, ಬ್ಯಾಕ್ ಟು ಬ್ಯಾಕ್ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತು ತರ್ಟೀನ್ತ್ ಸ್ಯಾಟರ್ಡೇ, ಅವಳದು ಆ್ಯಕ್ಚುಯಲ್ ಬರ್ಡೇ ಇರೋದು ಇವತ್ತೇ. ತರ್ಟೀನ್ತ್ ಅವಳ ಬರ್ಡೇ ಇರೋದು. ಬ because ನಾವು ನಾನ್ ವೆಜ್ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಸಂಡೇಗೆ ಪೋಸ್ಟ್ಪೋನ್ ಮಾಡಿರೋದು ಅವಳ ಬರ್ಡೇ ಸೆಲೆಬ್ರೇಷನ್ನ. ಸೊ ರಿಲೇಷನ್ಸ್, ಫ್ರೆಂಡ್ಸ್ ಎಲ್ಲನೂ ಇನ್ವೈಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಫೋರ್ಟೀನ್ತ್ ನಾವು ಸಂಡೇಗೆ ಅಂತ ಪೋಸ್ಟ್ಪೋನ್ ಮಾಡ್ಕೊಂಡಿರೋದು. ಸೊ ಹಾಗಂತ ನಾವು ಅವಳು ಹುಟ್ಟಿದ ದಿನನೆಲ್ಲ ನೆಗ್ಲೆಕ್ಟ್ ಮಾಡೋದಕ್ಕಾಗಲ್ವಲ್ಲ. ಸೊ ಅದಕ್ಕೆ ನಮ್ಮ ಮನೇಲಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಏನೇನೆಲ್ಲ ಆಯಿತು ಅಂದ್ಬಿಟ್ಟು ಈ ವಿಡಿಯೋ ಇರುತ್ತೆ. ಸೊ ರಾತ್ರಿ ಟ್ವೆಲ್ ಓ ಕ್ಲಾಕ್ಗೆ ಅವಳು ಕಟ್ ಮಾಡಿಸ್ಬೇಕು ಅನ್ನೋ, ಕೇಕ್ ಕಟ್ ಮಾಡಿಸ್ಬೇಕು ಅನ್ನೋ ಮೆಂಟಾಲಿಟಿ ಇಲ್ಲ ನಮ್ಮಿಬ್ಬರಿಗೂ. Because ಅವಳು ಹುಟ್ಟಿದ್ದು ತರ್ಟೀನ್ತ್ ರಾತ್ರಿ ಏಯ್ಟ್ ಓ ಕ್ಲಾಕ್ಗೆ ಅವಳು ಹುಟ್ಟಿದ್ದು. ಸೊ ಆ ಕಾರಣಕ್ಕೆ ಟ್ವೆಲ್ತ್ ಎಲ್ಲ ರೂಢಿ ಮಾಡೋದು ಬೇಡ, ಸೊ ಡೇ ಟೈಮಲ್ಲೇ ಅವಳಿಗೆ ಕಟ್ ಮಾಡಿಸೋ ಥರ ಇರಲಿ ಅಂತ ನಾವಿಬ್ಬರು ಮಾತಾಡ್ಕೊಂಡ್ವಿ. ಸೊ ಅದಕ್ಕೆ ಟ್ವೆಲ್ ಓ ಕ್ಲಾಕ್ವರೆಗೂ ಅವಳು ಹೆಂಗಿರು ಮಲ್ಕೊಳ್ಳೋದು twelve thirty one o'clock ಆಗೇ ಆಗುತ್ತೆ. ಸೊ ಅದಕ್ಕೆ ಟ್ವೆಲ್ ಟ್ವೆಲ್ ಓ ಕ್ಲಾಕ್ವರೆಗೂ ನಾವು ಆಲ್ರೆಡಿ ಅವಳು ಮಲ್ಕೊಳ್ಳೋವರೆಗೂ ಡೈಲಿ ಎದ್ದಿರೋದಕ್ಕೆ ಹೋಗೋದಿಲ್ಲ. ನಾವು ಎದ್ದಿರ್ತೀವಿ ಇನ್ the sense ಅವಳ ಜೊತೆ ಇರೋದಿಲ್ಲ, ಅವಳ ಅತ್ತೆ ಮಾವ ಜೊತೆ ಆಟ ಆಡಿಕೊಂಡು ಅವಳು ಹಂಗೆ ನಿದ್ದೆ ಹೋಗ್ತಾಳೆ. ಅವಳಿಗೆ ನಿದ್ದೆ ಬಂದಾಗ ನಾನು ಶ್ರೀ ಮೇಲೆ ನಾವು ರೂಮಿಗೆ ಬರ್ತೀವಿ. ಆ್ಯಂಡ್ ನಮಗೆ ಇರುವಂಥ ಕೆಲಸ ಮಾಡ್ಕೋತಾ ಇರ್ತೀವಿ. ಶ್ರೀ ಆಲ್ರೆಡಿ ನೈಟಲ್ಲಿ ಸ್ವಲ್ಪ ವರ್ಕ್ ಇರುತ್ತೆ ಅವನಿಗೆ, ರಿಪೋರ್ಟಿಂಗ್ ಎಲ್ಲನೂ. ಸೊ ಅವನು ಆ ಟೈಮಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ್ಯಂಡ್ ನಂದು ಯೂಟ್ಯೂಬ್ ಎಡಿಟಿಂಗ್ ಏನಾದರೂ ಇದ್ದರೆ ನಾನು ಆವಾಗ ಆ ಕೆಲಸ ಮಾಡ್ಕೋತಾ ಇರ್ತೀನಿ. ಆ್ಯಂಡ್ ನಾವಿಬ್ಬರು ಮಲ್ಕೊಳ್ಳೋದಕ್ಕೆ almost one o'clock two o'clock ಆಗುತ್ತೆ. ಇದು ಡೈಲಿ ರುಟೀನ್ ಆಗೋದು. ಸೊ ಅದಕ್ಕೆ ನಿನ್ನೆ ಟ್ವೆಲ್ ಓ ಕ್ಲಾಕ್ವರೆಗೂ, ನೈಟ್ ಟ್ವೆಲ್ ಓ ಕ್ಲಾಕ್ ಅನ್ನೋವರೆಗೂ ಅವಳ ಜೊತೆ ಆಟ ಆಡಿಕೊಂಡು ಟ್ವೆಲ್ ಓ ಕ್ಲಾಕ್ಗೆ ಅವಳಿಗೆ ಅವಳಿಗೆ ವಿಶ್ ಮಾಡಿ ಆಮೇಲೆ ಅವಳನ್ನ ಅತ್ತೆ ಮಾವಾಗೆ ಆಟ ಆಡ್ಸ್ಕೊಂಡು ಮಲಗಿಸಿ ಅಂತ ಕೊಟ್ಟು ನಾವು ಬಂದ್ವಿ. ಸೊ ಇದು ನೈಟ್ ಆಗಿದ್ದು. ಸೊ ಬೆಳಗ್ಗೆ ನಾವು ಮೊದಲೇ ಅಂದ್ಕೊಂಡಿದ್ವಿ, ಲೈಕ್ ಬೆಳಗ್ಗೆನೆ ಬೇಗ ರೆಡಿ ಆಗಿಬಿಡೋಣ, ಬೇಗ ಅವಳಿಗೂ ರೆಡಿ ಮಾಡಿಸಿ ದೇವಸ್ಥಾನಕ್ಕೆಲ್ಲ ಹೋಗಿ ಬೆಳಗ್ಗೆನೆ ಮಾಡಿಸ್ಕೊಂಬಂದರೆ ಚೆನ್ನಾಗಿರುತ್ತೆ. ಆಮೇಲೆ ಇಡೀ ದಿನ ಗೊತ್ತಿರ್ಬೋದು, ನಾಳೆನೇ ಫಂಕ್ಷನ್ ಅಂದರೆ ಇವತ್ತು ಎಷ್ಟೊಂದು ಕೆಲಸ ಇರುತ್ತೆ. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಾನು ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಶ್ರೀ ಸರ್ಪ್ರೈಸಿಂಗ್ ಆಗಿ ಮಗಳಿಗೆ ರೂಮೆಲ್ಲ ಡೆಕೋರೇಟ್ ಮಾಡಿದ್ದ. ಸೊ ಅದ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ನಾನು ಆ್ಯಡ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಾಗೆ ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡಿದ್ದೀನಿ. ಸೊ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಶ್ರೀ ರೂಮ್ನ ಡೆಕೋರೇಟ್ ಮಾಡಿದ್ದಾನೆ. ನಮ್ಮ ಪಾಪು ಇನ್ನೂ ಮಲಗಿದ್ದಾಳೆ. ಸೊ ಅವಳು ಎದ್ದೊಳೋ ಅಷ್ಟರಲ್ಲಿ, ಕಣ್ಬಿಡೋ ಅಷ್ಟರಲ್ಲಿ ಲೈಕ್ ಸರ್ಪ್ರೈಸಿಂಗ್ ಆಗಿ ಏನಾದರೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡಿದ್ದಾನೆ ಶ್ರೀ.
ಸೊ ಇವಳು ತೊಟ್ಲಲ್ಲಿ ಮಲ್ಕೊಳ್ಳೋದು. ಸೊ ತೊಟ್ಲಿಂದ ಎತ್ತಿ ಇಲ್ಲ ಹಾಕೋಷ್ಟ್ರಲ್ಲಿ ಅವಳು ಎದ್ದೇ ಬಿಟ್ಲು ಪೂರ್ತಿಯಾಗಿ. ಆ್ಯಕ್ಚುಲಿ ತೊಟ್ಲಿಂದ ಎತ್ತಿ ನಾವು ಇಲ್ಲಿ ಹಾಕಿದಾಗ ಅವಳು ಇನ್ನೂ ನಿದ್ದೆ ಮೂಡಲ್ಲಿದ್ದರೆ ಲೈಕ್ ಮೆಲ್ಲಗೆ ಸ್ಲೋಮೋ ತೊಗೋಬೇಕು ಅನ್ನೋದು ಇದ್ದಿದ್ದು ನಮಗೆ, ಬೆಡ್ಶೀಟ್ ಈ ಥರ ಎಳೆಯೋದು. ಬಟ್ ಅವಳು ನಾವು ತೊಟ್ಲಿಂದ ಎತ್ತಿ ಹಾಸಿಗೆ ಮೇಲೆ ಹಾಕೋಷ್ಟ್ರಲ್ಲಿ ಫುಲ್ ಆ್ಯಕ್ಟಿವ್ ಆಗಿ ಎದ್ಬಿಟ್ಲು. ಆ್ಯಂಡ್ ಎದ್ದು ಈ ಥರ ಟೆಡಿ ಬಿಯರ್ಸ್ ಎಲ್ಲ ನೋಡಿದ ತಕ್ಷಣ ಅವಳು ತುಂಬಾ ಆ್ಯಕ್ಟಿವ್ ಆಗಿ ತುಂಬ ಇಷ್ಟಪಟ್ಲು. ಅವಳು ತುಂಬಾ ಇಷ್ಟ ಟೆಡಿ ಬಿಯರ್ಸ್ ಅಂದರೆ. ಸೊ ಅದಕ್ಕೆ ಅವಳು ಸಹ ಎಂಜಾಯ್ ಮಾಡಿದ್ಲು. ಸೊ ಈಗ ಫಸ್ಟು ಟೀ ಕುಡಿದ್ಬಿಡೋಣ, ಆಮೇಲೆ ಫುಲ್ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಮ್ಮ ಪಾಪು ಸಹ ಹಾಲು ಕುಡಿತಾ ಇದ್ದಾಳೆ. ಆ್ಯಂಡ್ ನಾವು ಸಹ ಟೀ ಕುಡಿದ್ಬಿಟ್ಟು ಫುಲ್ ರೆಡಿ ಆಗಿಬಿಟ್ಟು ಈಗ ಬರ್ತಿದ್ದೀವಿ. ಅಷ್ಟರಲ್ಲಿ ನಾವು ರೆಡಿ ಆಗೋಷ್ಟರಲ್ಲಿ ಅತ್ತೆ ಮಾವ ನಮ್ಮ ಪಾಪುಗೆ ಸ್ನಾನ ಮಾಡಿಸಿದ್ರು. ಸೊ ಓವರ್ ಆಲ್ ನಮ್ಮ ಪಾಪುನ ಈ ಥರ ರೆಡಿ ಮಾಡಿದ್ದೀವಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದಕ್ಕೆ. ಸೊ ನಾನು ಕುರ್ತಿ ಹಾಕ್ಕೊಂಡಿದ್ದೀನಿ, ಚೂಡಿ ಹಾಕ್ಕೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ನಾನು ಶ್ರೀ ಟ್ವಿನ್ನಿಂಗ್ ಮಾಡೋ ಥರನೇ ಅವನು ಪಿಂಕ್ ಹಾಕ್ಕೊಂಡಿದ್ದಾರೆ, ನಾನು ಪಿಂಕ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಮನೇಲಿ ಪೂಜೆ ಎಲ್ಲ ಮಾಡಿದ್ದೀನಿ. ಮನೇಲಿ ಪೂಜೆ ಮಾಡಿ ನಮಸ್ಕಾರ, ದೇವ್ರ ನಮಸ್ಕಾರ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಟಿಫನ್ಗೆ ಪಲಾವ್ ಮಾಡಿದ್ದಾರೆ, ವೆಜಿಟೇರಿಯನ್ ಪಲಾವ್ ಮಾಡಿದ್ದಾರೆ ನಮ್ಮತ್ತೆ. ನಮ್ಮ ಪಾಪು ಇಲ್ಲಿ ಆಲ್ರೆಡಿ ಅವಳಿಗೆ ಸರಿ ತಿನ್ನಿಸಿದ್ದೀನಿ ನಾನು, ಸ್ನಾನಕ್ಕೆ ಮುಂಚೆನೇ ತಿನ್ನಿಸ್ದೆ. ಸೊ ಸ್ನಾನ ಮಾಡಿದ್ಮೇಲೆ ಫ್ರೆಶ್ ಆಗಿರ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಆಟ ಆಡ್ತಾ ಇದ್ದಾಳೆ. ಅವಳು ಬಲೂನ್ಸ್ ಅಂದ್ರೂ ಜಾಸ್ತಿ ಇಷ್ಟ. ಅವಳು ಬಲೂನ್ಸ್, ಟೆಡಿ ಬಿಯರ್ ಇವೆರಡರಲ್ಲೂ ತುಂಬಾ ಆಟ ಆಡ್ತಾಳೆ. ಸೊ ಫೈನಲಿ ನಾವು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಮ ಮನೆಗೆ ನಿಯರ್ ಇರುವಂತಹ ದೇವಸ್ಥಾನ.
ಸೊ ಅವಳ ಹೆಸರಲ್ಲಿ ನಾವು ಶಾಶ್ವತ ಪೂಜೆ ಕೊಟ್ಟಿದ್ದೀವಿ. ಶಾಶ್ವತ ಪೂಜೆ ಅಂದರೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿ ಹೇಳ್ತೀನಿ. ಸೊ ಪೂರ್ತಿ ವಿಡಿಯೋ ನೋಡಿ. ಸೊ ಅವಳ ಹೆಸರಲ್ಲಿ ಶಾಶ್ವತ ಪೂಜೆ ಮಾಡಿಸ್ಕೊಂಡು ಅರ್ಚನೆ ಅದೆಲ್ಲ ಮಾಡಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಸೊ ಮನೇಲಿ ನಾವು ಪಾಪುನ ಬಿಟ್ಟು ನಾವು ಇನ್ನೂ ಸ್ವಲ್ಪ ಹೊರಗಡೆ ಮಾಡುವಂಥ ಕೆಲಸಗಳಿದ್ವು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವಿವಾಗ ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ನೋ ಇವಾಗ ಗೊತ್ತಿರ್ಬೋದು ಬಿಸಿಲು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಕಷ್ಟ ಆಗ್ತಿದೆ ಈ ಬಿಸಿಲಲ್ಲಿ ಓಡಾಡೋದು, ಬಟ್ ಏನೂ ಮಾಡೋದಕ್ಕಾಗಲ್ಲ. ಜಸ್ಟ್ ನಾಳೆನೇ ಫಂಕ್ಷನ್ ಇರೋ ಕಾರಣಕ್ಕೆ ನಾವು ಓಡಾಡಲೇಬೇಕು, ಮುಗಿಸ್ಕೊಳ್ಳೇಬೇಕು ಇರೋ ಕೆಲಸನ. ಲಾಸ್ಟ್ ಮೂಮೆಂಟಲ್ಲಿ ಅರಿ ಬರಿ ಮಾಡ್ಕೊಂಡಿರೋದಕ್ಕಾಗಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಥರ ಇತ್ತು ಬೆಳಗ್ಗೆಯಿಂದ ಅಂತ ಹೇಳ್ಬಿಟ್ಟು. ಸೊ ದೇವಸ್ಥಾನಕ್ಕೆ ಹೋಗಿ ಬರೋದು ಆ್ಯಂಡ್ ನಮ್ಮ ಪಾಪುಗೆ ಸರ್ಪ್ರೈಸಿ ಸಪ್ ಸರ್ಪ್ರೈಸ್ ಕೊಡೋದು ಅದೆಲ್ಲ ತುಂಬಾ ಇಷ್ಟಪಟ್ಲು ಅವಳು. ಆ್ಯಂಡ್ ನಾವು ಶಾಶ್ವತ ಪೂಜೆಗೂ ಸಹ ಕೊಟ್ಟಿದ್ದೀವಿ ಅವಳ ಹೆಸರಲ್ಲಿ. ಶಾಶ್ವತ ಪೂಜೆ ಅಂದರೆ ಏನು ಅನ್ನೋದಾದರೆ, ನಾವು ಆ ದೇವಸ್ಥಾನದಲ್ಲಿ ಅವರು ಹೇಳುವಂಥ ಅಮೌಂಟ್, ಒಂದು ಸರ್ಟನ್ ಅಮೌಂಟ್ ಅಂತ ಇರುತ್ತೆ, ಆ ಅಮೌಂಟ್ ಕೊಟ್ಟು ನಾವು ನಮ್ಮ ಡೀಟೇಲ್ಸ್ನ ಅವ್ರಿಗೆ ಕೊಟ್ಟರೆ, ಸೊ ಪ್ರತಿ ವರ್ಷ ನಾವು ಆ ದೇವಸ್ಥಾನಕ್ಕೆ ಹೋಗಲಿ ಹೋಗದೇ ಇರಲಿ ನಮ್ಮ ಹೆಸರಲ್ಲಿ ಪೂಜೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾವು ನಮ್ಮ ಮಗಳ ಹೆಸರನ್ನ ಬರ್ಸಿದ್ದೀವಿ, ದಾನ್ವಿಕಾ ಅಂತ ಹೇಳ್ಬಿಟ್ಟು. ಸೊ ನಾವು ದೇವಸ್ಥಾನಕ್ಕೆ ಹೋಗಲಿ ಹೋಗದೆ ಹೋಗಲಿ ಆವತ್ತಿನ ದಿನ ಅವಳ ಬರ್ಡೇ ದಿನ ಲೈಕ್ ಪೂಜೆ ನಡೆಯುತ್ತೆ ಆ ದೇವಸ್ಥಾನದಲ್ಲಿ. ಸೊ ನಾವು ಕೊಡೋ ಅಮೌಂಟ್ನ ಅವರು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿರ್ತಾರೆ. ಸೊ ಇದು ಇಷ್ಟು ಪ್ರೊಸೀಜರು ಆ ದೇವಸ್ಥಾನದಲ್ಲಿ. ಸೊ ನಾವು ಆಲ್ಮೋಸ್ಟ್ ಆ ದೇವಸ್ಥಾನ ಇರುವಷ್ಟು ಶಾಶ್ವತ ಪೂಜೆ ನಡೀತಾನೆ ಇರುತ್ತೆ ವರ್ಷ ವರ್ಷನೂ. ಸೊ ಈ ಕಾರಣಕ್ಕೆ ನಮ್ಮ ಮಗಳ ಹೆಸರಲ್ಲಿ ದೇವಸ್ಥಾನಕ್ಕೆ ಈ ಥರ ಶಾಶ್ವತ ಪೂಜೆಗಂತ ಕೊಟ್ಟಿದ್ದೀವಿ. ಆ್ಯಂಡ್ ಇದೆಲ್ಲ ಚೆನ್ನಾಗೇ ನಡೀತು. ಬಟ್ ಇನ್ನೊಂದು ಮೂಡ್ ಆಫ್ ಆಗುವಂತಾಗ ಅದು ಏನು ಅನ್ನೋದಾದರೆ, ನಾನು ಶಿವಾಜಿನಗರ್ಗೆ ಹೋಗಿರೋ ವ್ಲಾಗ್ಸ್ ಎಷ್ಟೊಂದು ಸರಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಆವಾಗಲೇ ಫಸ್ಟ್ ಟೈಮ್ ಹೋದಾಗ್ಲೇ ಈ ಥರ ನಮ್ಮ ಪಾಪು ಬರ್ಡೇಗೆ ಹಾಕೋಬೇಕು ಅಂತ ಹೇಳ್ಬಿಟ್ಟು ಡ್ರೆಸ್ ತೊಗೊಂಬಂದಿದ್ವಿ ನಾನು ಶ್ರೀ. ಸೊ ಆ ಡ್ರೆಸ್ನ ಆಲ್ಮೋಸ್ಟ್ ನಾನು ಸ್ಟಿಚಿಂಗ್ ಕೊಟ್ಟಿರಲಿಲ್ಲ, ಜಸ್ಟ್ ಬ್ಲೌಸ್ದು ಸ್ಲೀವ್ ಸ್ಟಿಚ್ ಮಾಡಬೇಕಾಗಿತ್ತು ಆ್ಯಂಡ್ ಸೈಡ್ ಸ್ಟಿಚ್ ಮಾಡಬೇಕಾಗಿತ್ತು ಅಷ್ಟೇ. ಸೊ ಅದನ್ನು ಹೊಲಿಯೋದಕ್ಕಂತ ಕೊಟ್ಟಿದ್ವಿ. ಸೊ ಅವ್ರು ನೆಕ್ಸ್ಟ್ ಡೇನೇ ಬಂದು ಈಸ್ಕೊಂಡು ಹೋಗಿ ಅಂತ ಹೇಳಿದರು. ಸೊ ನಾವು ನೆಕ್ಸ್ಟ್ ಡೇ ಹೋಗೋದು ನಮ್ಗಾಗಲಿಲ್ಲ ನೆಕ್ಸ್ಟ್ ಡೇ ಹೋಗೋದಕ್ಕೆ. ಸೊ ಅದನ್ನು ನೆಕ್ಸ್ಟ್ ಡೇ ಹೋದಾಗ ರಂಜಾನ್ ರಂಜಾನ್ ಅನ್ನೋದು ನಾವು ಮರ್ತೋಗಿದ್ವಿ, ಬಟ್ ಶಾಪ್ ಕ್ಲೋಸ್ ಆಗಿತ್ತು. ಸೊ ಅವ್ರೇನು ಮಾಡಿದ್ದಾರೆ, ಹಬ್ಬಕ್ಕೆ ಅವ್ರ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಅವರು ಶಾಪ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸೊ ಇವತ್ತು ಹೋಗೋಣ ಈಸ್ಕೊಂಬ, ನಾಳೆನೇ ಫಂಕ್ಷನ್ ಅಲ್ವಾ, ಸೊ ಇವತ್ತು ಹೋಗೋಣ ಈಸ್ಕೊಂಬರೋಣ. ನಿನ್ನೆ ಮರ್ತೋದ್ವಿ ಆ್ಯಕ್ಚುಲಿ, ಜಾಸ್ತಿ ಕೆಲಸ ಇದ್ದಿದ್ದ ಕಾರಣಕ್ಕೆ. ಸೊ ಇವತ್ತು ಹೋಗೋಣ ಈಸ್ಕೊಬರೋಣ ಅಂತ ಹೋದರೆ ಶಾಪ್ ಕ್ಲೋಸ್ ಆಗಿದೆ. ಆ್ಯಂಡ್ ಕಾಲ್ ಮಾಡಿದ್ರೆ ಅವ್ರು ಊರಲ್ಲಿದ್ದಾರೆ, ನಾಳೆನೇ ಫಂಕ್ಷನ್ ಇರೋದು. ಸೊ ನಾಳೆ ಯಾವಾಗಲೂ ಅವ್ರು ಮಧ್ಯಾಹ್ನ ಎರಡು ಗಂಟೆಗಂತೆ ಬರೋದು. ಸೊ ಅದಕ್ಕೆ ಸ್ವಲ್ಪ ಮೂಡ್ ಆಫ್ ಆಯಿತು. ಸೊ ನಾನು ಆ ಡ್ರೆಸ್ಗಂತ ಪ್ರಿಪೇರ್ ಆಗಿದ್ದೆ, ನಾನು ಲೆಹೆಂಗಾ ತೊಗೊಂಡಿದ್ದೆ, ತೋರಿಸ್ತೀನಿ ನಾನು ನಾನು ಯಾವ ಡ್ರೆಸ್ ತೊಗೊ ತೊಗೊಂಡಿದ್ದಿದ್ದು ಪಾಪು ಬರ್ಡೇಗೆ ಹಾಕೋಬೇಕು ಪಾರ್ಟಿಗೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಆ ಡ್ರೆಸ್ ಹಾಕೊಳ್ಳೋದಕ್ಕೆ ಆಗೋದಿಲ್ಲ, because ಅವ್ರು ಯಾವಾಗ ಬರ್ತಾರೋ ನನ್ನ ಕೈ ಯಾವಾಗ ಬ್ಲೌಸ್ ಸಿಗುತ್ತೋ ಗೊತ್ತಿಲ್ಲ. ಸೊ ನಾಳೆ ಲೆವೆನ್ ಓ ಕ್ಲಾಕಿಂದನೇ ಲೈಕ್ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ರೆಡಿ ಬರ್ತಾ ಇರ್ತಾರೆ, which means ನಾನು ಟೆನ್ ಓ ಕ್ಲಾಕೆ ರೆಡಿ ಆಗಿರಬೇಕಾಗತ್ತೆ. ಸೊ ಅದಕ್ಕೆ ಸ್ವಲ್ಪ ಮೂಡ್ ಆಫ್ ಆಯಿತು. ನಾನು ಪ್ರಿಪೇರ್ ಆಗಿರೋ ಡ್ರೆಸ್ ಇಲ್ಲ ಅಂತ ಹೇಳಿದ್ರೆ ಲಾಸ್ಟ್ ಮೂಮೆಂಟಲ್ಲಿ ಅದಾಗ್ತಿಲ್ಲ. ಸೊ ಅದಕ್ಕೆ ಆವಾಗಲಿಂದ ಹೊರಗಡೆ ಹೋಗಿ ಬಂದ್ಬಿಟ್ಟು ಆವಾಗಲಿಂದ ಏನೂ ಮಾಡ್ದಿರ ಸುಮ್ಮನೆ ಕುತ್ಕೊಂಡಿದ್ದೀನಿ. ಆ್ಯಂಡ್ ಶ್ರೀನು ಸಹ ಹೇಳ್ತಿದ್ದಾನೆ, ಆ ಡ್ರೆಸ್ ಕತೆ ಬಿಟ್ಬಿಡು, that's okay, ಆಗಿದ್ದಾಯಿತು, ಬೇರೆ ಡ್ರೆಸ್ ರೆಡಿ ಮಾಡ್ಕೊ ಅಂತ. ಬಟ್ ನನ್ನ ಮೈಂಡ್ ಇನ್ನೂ ಚೇಂಜ್ ಆಗ್ತಾಯಿಲ್ಲ. ನಾನು ಆ ಡ್ರೆಸ್ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ಸಡನ್ನಾಗಿ ಮತ್ತೆ ಚೇಂಜ್ ಮಾಡಬೇಕು ಅನ್ನೋದಾದರೆ ಸ್ವಲ್ಪ ಮೈಂಡ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ. ಏನು ಮಾಡೋದಕ್ಕಾಗಲ್ಲ, ಬೇರೆ ಡ್ರೆಸ್ ರೆಡಿ ಮಾಡ್ಕೋಬೇಕು ಇವಾಗ ಸಡನ್ನಾಗಿ. ನಾಳೆಗೆ ಇನ್ನು ಏನು ಮಾಡ್ತೀನೋ ಏನಾಗುತ್ತೋ ಗೊತ್ತಿಲ್ಲ. ಸೊ ಇದೆಷ್ಟು ನಡೀತಾ ಇದೆ. ಆ್ಯಂಡ್ ಪ್ರಿಪ್ರೇಷನ್ಸು ಸಹ ಆಲ್ರೆಡಿ ಪೆಂಡಲ್ ಅದೆಲ್ಲ ಡೆಕ್ರೇಟ್ ಮಾಡೋದಕ್ಕೆ, ಡೆಕ್ರೇಷನ್ ನಾಳೆ ಬೆಳಗ್ಗೆ ಬಂದು ಮಾಡ್ತಾರೆ, ಬಟ್ ಪೆಂಡಲ್ ಎಲ್ಲನೂ ಸೆಟಪ್ ಇವತ್ತೇ ಮಾಡ್ತಿದ್ದಾರೆ. ಆಲ್ರೆಡಿ ಬಂದಿದ್ದಾರೆ, ಈಗ ಮಾಡ್ತಿದ್ದಾರೆ. ಸೊ ಇದಿಷ್ಟು ನಮ್ಮ ಪಾಪುಗೆ ಕೇಕ್ ಕಟ್ಟಿಂಗ್ ಈವ್ನಿಂಗ್ ಮಾಡೋಣ ಅಂತ ನಾನು ಹೇಳಿದೆ. ನನ್ನ ಪಾಪು ಹುಟ್ಟಿದ್ದು ನೈಟ್ ಏಯ್ಟ್ ಓ ಕ್ಲಾಕ್ಗೆ. ಸೊ ಆಲ್ಮೋಸ್ಟ್ ಈವ್ನಿಂಗ್ ಮಾಡೋಣ ಕೇಕ್ ಕಟ್ಟಿಂಗ್ ನಮ್ಮ ಪಾಪುಗೆ ಅಂತ ಹೇಳ್ಬಿಟ್ಟು. ಸೊ ಅಪ್ಪ ಅಮ್ಮ ಎಲ್ಲ ಬರ್ತಾರೆ ಆ ಟೈಮಿಗೆ. ಸೊ ಅವ್ರಿಗೂ ಸಹ ಲೈಕ್ ಹಾಲೆಲ್ಲ ಕಡ್ದಾಕಿ ಅವರು ಸಹ ಫ್ರೀಯಾಗಿ ಬರ್ತಾರೆ. ಆ್ಯಂಡ್ ನಾವು ಸಹ ಆವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸ್ಟೇ ಟ್ಯೂನ್ಡ್, ಇನ್ನು ಏನೆಲ್ಲ ಆಗುತ್ತೆ ಇವತ್ತು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ನಮ್ಮ ಪಾಪು ಬರ್ಡೇಗೆ ಈ ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಈ ಡ್ರೆಸ್ ಲೆಹೆಂಗಾ ಹಾಕ್ಕೊಂಡು ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ ಈಗ ಬ್ಲೌಸ್ ಇಲ್ಲ, ಅದೇನು ಮಾಡೋದೋ ಗೊತ್ತಿಲ್ಲ. ಸೊ ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.